ಹರೇ ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ತುಳಸಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ತುಳಸಿ ಹಬ್ಬ, ಎಲ್ಲರ ಮನೇಲೂ ತುಳಸಿ ಹಬ್ಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ತುಳಸಿ ಹಬ್ಬ ಇವತ್ತೇನು ದ್ವಾದಶಿ ದಿನ ಬಂದಿರೋದ್ರಿಂದ, ನಿನ್ನೆ ಏಕಾದಶಿ ಇತ್ತು. ಏಕಾದಶಿ ಪ್ರಯುಕ್ತ ಎಲ್ಲರಿಗೂ ಮಡ್ಲಕ್ಕಿ ಕಾರ್ಯಕ್ರಮ ಇತ್ತು. ಮುಗಿಸ್ಕೊಂಡು ಇವತ್ತು ನೋಡಿ ತುಳಸಿ ಹಬ್ಬ ಮಾಡ್ತಾಯಿದ್ದೀವಿ. ತುಳಸಿ ಹಬ್ಬಕ್ಕೆ ಎಲ್ಲರೂ ತುಳಸಿ ಕಟ್ಟೆನ ಮುಂದಾಗೆ ಸ್ವಚ್ಛಗೊಳಿಸ್ಕೊಂಡು, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳ್ದಂತೆ ಒಂದು ಬೆಟ್ಟದ ನೆಲ್ಲಿಕಾಯಿ ಕಡ್ಡಿನ ತೊಗೊಂಬರ್ಬೇಕು. ಬೆಟ್ಟದ ನೆಲ್ಲಿಕಾಯಿ ಇರಬೇಕು ಅದರಲ್ಲಿ. ಅದನ್ನು ತೊಗೊಂಬಂದು ಬೆಟ್ಟದ ನೆಲ್ಲಿಕಾಯಲ್ಲಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ವಾಸವಾಗಿರೋದ್ರಿಂದ ಆ ಬೆಟ್ಟದ ನೆಲ್ಲಿಕಾಯಿ ಗಿಡನ ತೊಗೊಂಬಂದು ಇವತ್ತು ದಿವಸ ತುಳಸಿ ಗಿಡದೊಳಗಡೆ ಇಟ್ಟು ತಾಯಿನ ಪೂಜೆ ಮಾಡ್ತಾರೆ. ಪೂಜೆ ಮಾಡೋದ್ರಿಂದ ಒಂದು ತುಳಸಿ ವಿವಾಹ ಅಂತಲೇ ಹೇಳಿ, ಕಿರು ದೀಪಾವಳಿ ಅಂತಲೇ ಹೇಳಿ ಈ ತುಳಸಿ ಹಬ್ಬನ ಆಚರಣೆ ಮಾಡ್ತಾರೆ. ಹಾಗಾಗಿ ನೀವು ಎಲ್ಲರೂ ನೀಟಾಗಿ ರೆಡಿ ಮಾಡಿಕೊಂಡು ಒಂದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದು ಆ ತುಳಸಿ ಕಟ್ಟೆ ಒಳಗಡೆ ಒಂದು ಅರಿಶಿನ ಕುಂಕುಮ, ಒಂದು ಬಳೆ, ಒಂದು ಬ್ಲೌಸ್ ಪೀಸು, ಮತ್ತು ಒಂದು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಕೊಂಡು ರೆಡಿ ಮಾಡಿ, ಒಂದು ವಿಷ್ಣು ವಿಗ್ರಹ, ಕೃಷ್ಣಂದು ಒಂದು ನವಿಲುಗರಿ ಮತ್ತು ಒಂದು ಗಣಪತಿನ ಫಸ್ಟ್ ಇಟ್ಟು ಒಂದು ಪೂಜೆ ಮಾಡಿ ಎಲ್ಲ ನೀವು ರೆಡಿ ಮಾಡಿಕೊಂಡು, ಮತ್ತು ನೋಡಿ ಒಂದು ಅದಕ್ಕೆ ಹೂವಿನ ಒಂದು ಅಲಂಕಾರ ಮಾಡಿ. ಇವಾಗ ಇಡ್ತಾ ಇರೋ ಹೂವು ನೋಡಿ ನಮ್ಮ ತೋಟದ್ದೇನೆ. ಒಂದು ಹೂವು, ಒಂದು ಬಾಳೆಹಣ್ಣು, ಒಂದು ತೆಂಗಿನಕಾಯಿಯಿಂದನೂ ಏನು ನಾನು ಕೊಂಡಿಲ್ಲ ಸ್ನೇಹಿತರೆ. ಇದೆಲ್ಲ ನಮ್ಮ ತೋಟದ್ದೇನೆ, ನಾವು ಬೆಳೆದಿರೋ ಅಂತಲೇ ಹೂವು. ಇಷ್ಟೇ ಹೂವನ್ನೇ ಇಟ್ಟು ನಾನಿವತ್ತು ನಮ್ಮ ಮನೆ ತುಳಸಿ ಹಬ್ಬ ಮಾಡಿದ್ದೀನಿ. ಕ ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ನಮ್ಮ ತೋಟದ್ದೇನೆ. ಹಾಗಾಗಿ ನೀವೊಂದು ವಿಷ್ಣುದ ವಿಗ್ರಹ ಇಟ್ಕೊಂಡು ಆ ವಿಷ್ಣುದ ವಿಗ್ರಹಕ್ಕೆ ಆಮೇಲೆ ತುಳಸಿ ಕಟ್ಟೆಗೆ ಒಂದು ಅರ್ಶಿನ ಕೊನೆನ ಕಟ್ಟಿ, ಮತ್ತು ಏನಾನ ನೀವು ಹಾಕ್ಕೊಳ್ಳೋಂತಾಗ ಒಂದು ಒಡವೆನೂ ಆ ತಾಯಿಗೆ ಹಾಕ್ಬಿಟ್ಟು, ಒಂದು ನಾವೇನು ಒಂದು ನಮ್ಮ ಮನೆ ಒಳಗಡೆ ಒಂದು ಲಕ್ಷ್ಮೀ ಪೂಜೆ ಮಾಡಬೇಕು ಅಂದರೆ ಎಷ್ಟು ಚೆನ್ನಾಗಿ ನಾವೆಲ್ಲ ಅಲಂಕಾರ ಮಾಡ್ತೀವಲ್ವರ, ಒಂದು ಬಟ್ಟೆಯಿಂದ ಇಟ್ಟು ಒಡವೆಯಿಂದ ಆ ಥರ ಎಲ್ಲ ನೀವು ಇಟ್ಕೊಂಡು ರೆಡಿ ಮಾಡಿ, ಮೊದಲು ಮನಸ್ಸಲ್ಲಿ ವಿಘ್ನೇಶ್ವರನ ಆರಾಧನೆ ಮಾಡಿ, ವಿಘ್ನ ವಿನಾಶಕ ನಮ್ಮ ಕಷ್ಟ ಎಲ್ಲ ಪಾರು ಮಾಡಲಿ. ನಾವು ಯಾವುದೇ ಒಂದು ದೇವ್ರ ಕೆಲಸ ಮಾಡಲಿ, ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಮೊದಲು ವಿಘ್ನೇಶ್ವರನ ಆರಾಧನೆ ಮಾಡಬೇಕು. ಮಾಡಿದ ನಂತರ ನೀವೆಲ್ಲ ತುಳಸಿ ಕಟ್ಟೆಗೆಲ್ಲ ಪೂರ್ತಿ ರೆಡಿ ಮಾಡಿಕೊಂಡು, ನೀವು ನೈವೇದ್ಯಕ್ಕೆ ನಾನು ಅವತ್ತು ಹೇಳ್ದಂತೆ ಒಂದು ಅವಲಕ್ಕಿ ಪ್ರಸಾದನ ರೆಡಿ ಮಾಡ್ಕೊಳ್ಳಿ. ಮತ್ತು ಅವಲಕ್ಕಿ ಜೊತೆ ಒಂದು ನಾನು ಇವತ್ತೊಂದು ಹಾಲಿನ ಖೀರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಒಂದು ನಾನು ಒಂದು ಕುಂಕುಮ ಕೊಡೋಕ್ಕೆ ಅಂದ್ಬಿಟ್ಟು ಒಂದು ಸಿಹಿ ಬೂಂದಿನೂ ತರಿಸ್ಕೊಂಡಿದ್ದೀನಿ. ನೀವೆಲ್ಲ ರೆಡಿ ಮಾಡಿಕೊಂಡು ಆ ತಾಯಿನ ಒಂದು ಟೈಮ್ ನೋಡಿಕೊಂಡು ಒಂದು ದೀಪ ಹಚ್ಚಿಕೊಂಡು ಪೂಜೆ ಮಾಡಿ ಒಂದು ಹಾಡು ಹೇಳಿ, ನಿಮ್ಮ ಮನಸ್ಸ ಇಚ್ಛೆ ನಿಮಗೆ ಒಂದು ಲಕ್ಷ್ಮಿ ಹಾಡು, ಒಂದು ತುಳಸಿ ಹಾಡು ಬಾಯಿಗೆ ಬಂದಿದ್ದೊಂದು ಹೇಳ್ಕೊಂಡು ಪೂಜೆ ಮಾಡಿ ನಿಮ್ಮ ಮನೆ ಕಷ್ಟ ಎಲ್ಲ ಪರಿಹಾರ ಮಾಡಲಿ. ಬೆಳಗ್ಗೆ ಎದ್ದು ನಾವು ಬಾಗ್ಲಿಗೆ ಬಂದಿದ ತಕ್ಷಣ ನೋಡೋದೇ ನಾವು ಮೊದಲು ತುಳಸಿನ.
ಆ ತುಳಸಿನ ನಮ್ಮ ಮನಸ್ಸಲ್ಲಿ ಆರಾಧನೆ ಮಾಡಬೇಕು. ಮತ್ತು ತುಳಸಿ ಒಳಗಡೆ ಹಸು ಕರು ವಿಗ್ರಹ ಇದ್ದರೆ ನೀವು ಇಡೀ, ಯಾಕಂದರೆ ಹಸು ಒಳಗಡೆ ಮುಕ್ಕೋಟಿ ದೇವರುಗಳು ವಾಸವಾಗಿರ್ತಾರೆ. ಹಂಗಾಗಿ ಆ ವಿಗ್ರಹಗಳಿಗೂ ನಾವು ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಫಲ ಸಿಕ್ಕುತ್ತೆ. ಮುಕ್ಕೋಟಿ ದೇವರುಗಳನ್ನ ನಾವು ಆರಾಧನೆ ಮಾಡಿದಷ್ಟು ನಮಗೆ ಒಂದು ಸಂತೋಷ ಆಗುತ್ತೆ. ಮಾಡಿ ಎಲ್ಲ ನೀವೇನು ತಿಂಡಿ ಮಾಡಿರ್ತೀರೋ ಅದನ್ನು ತುಳಸಿ ತಾಯಿಗೆಲ್ಲ ಒಂದು ನೈವೇದ್ಯ ತೋರಿಸಿ, ಒಂದು ಕಡ್ಡಿ ಕರ್ಪೂರ ಒಂದು ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಮತ್ತು ಒಂದು ಬೆಟ್ಟದ ನೆಲ್ಲಿಕಾಯಿಂದನೂ ನೀವು ಆರತಿ ಮಾಡಿ. ಯಾಕೆಂದರೆ ಒಂದು ನಿಯಮ ನಿಷ್ಠೆ, ಒಂದು ಹಬ್ಬ ಅಂದರೆ ಈ ಈ ಒಂದು ಸಂಪ್ರದಾಯ ಮಾಡಿದ್ರೆ ಇದರಿಂದ ನಮಗೆ ಫಲ ಅಂತ ಹಿರಿಯರು ಹೇಳ್ಕೊಂಬಂದಿರೋದ್ರಿಂದ ಅವರಂತೆ ನಾವು ನಡ್ಸ್ಕೊಂಡು ಹೋಗೋಣ. ಭಗವಂತ ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ಯಾಕಂದರೆ ಇದು ತಲೆ ತಲೆಮಾಂತರದಿಂದ ಬಂದಿರೋ ಅಂಥ ಒಂದು ಸಂಪ್ರದಾಯಗಳು. ಹಾಗಾಗಿ ಇತ್ತೀಚೆಗಂತೂ ತುಂಬ ಒಂದೊಂದು ಪೂಜೆನೂ ತುಂಬ ಅದ್ಧೂರಿಯಾಗಿ ಜನ ಮಾಡ್ತಿದ್ದಾರೆ. ಮೊದಲು ಥರ, ಮೊದಲು ಒಂದು ಇಪ್ಪತ್ತು ವರ್ಷದ ಹಿಂದೆ ನೋಡಿಕೊಂಡ್ರೆ ಸುಮಾರಾಗಿತ್ತು ನಾನು ಕಂಡಂಗೆ. ಈಗಂತೂ ಒಂದು ಪ್ರತಿ ಒಂದು ಪೂಜೆ ಪುರಸ್ಕಾರನೂ ಭಾಳ ಶ್ರದ್ಧೆಯಿಂದ ಮಾಡ್ತಾರೆ. ಯಾವ ಮಾರ್ಕೆಟ್ಗೆ ಹೋಗಲಿ ಎಲ್ಲ ಕಡೆನೂ ಗಿಜಿ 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 ಅನ್ನತ್ತೆ. ಹಣ್ಣು ಹಂಪ್ಲು ಅವ್ರಿಗೇನು ಗೊತ್ತಾ, ಒಂದು ಆರಾಧನೆ ಮಾಡಬೇಕು, ಒಂದು ಮನೇಲಿ ಒಂದು ಹಬ್ಬದ ವಾತಾವರಣ ಇವೆಲ್ಲ ಇರೋದ್ರಿಂದ ನಮಗೂ ಒಂದು ಖುಷಿ ಸಂತೋಷ. ಮೂರೊತ್ತು ದುಡಿಯೋದು, ಹೋಗೋದು ಬರೋದು, ಕಷ್ಟ ಸುಖ ಮನೇಲಿ ಇದ್ದಿದ್ದೆ. ಹಾಗಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಒಂದು ಪೂಜೆ ಮಾಡಿ, ಒಂದು ಆರಾಧನೆ ಮಾಡಿ, ಒಂದು ನೈವೇದ್ಯ ಮಾಡಿ, ಮನಸ ಇಚ್ಛಾ ತಾಯಿನ ನೀವು ಬೇಡ್ಕೊಳ್ಳಿ. ಭಗವಂತ ಒಂದು ಆರೋಗ್ಯ ಆಯುಷ್ ಕೊಟ್ಟು ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿ ಅಂತ. ನೋಡಿ, ಒಂದು ಕೃಷ್ಣನ ವಿಗ್ರಹ, ಒಂದು ಗಣಪತಿ ವಿಗ್ರಹ, ಒಂದು ಹಸು ಕರು ಎಲ್ಲ ಇಟ್ಟಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಇಟ್ಟಿದ್ದೀನಿ, ಒಂದು ಬಳೆ, ಬ್ಲೌಸ್ ಪೀಸು ಎಲ್ಲ ಪ್ರತಿಯೊಂದು ನೈವೇದ್ಯಕ್ಕೆ ಇಟ್ಟು ನಾನು ಸಿಂಪಲಾಗಿ ಒಂದು ಪೂಜೆ ಮಾಡಿದ್ದೀನಿ. ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.